Hello everyone, welcome back to my channel. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ varamahalakshmi. ಈ varamahalakshmi ನಿಮಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನನ್ನ ಹಬ್ಬದ ಪ್ರಿಪ್ರೇಷನ್ಸು ಮತ್ತು ನಾಳೆ ಹಬ್ಬ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಚಕ್ಲಿ ಮಾಡ್ತಾ ಇದ್ದೀನಿ, ಅದು ಹೇಗೆ ಬರುತ್ತಂತ ಕೂಡ ಗೊತ್ತಿಲ್ಲ. ಸೊ ನಾನು ಚಕ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಬ್ಬಕ್ಕೆ ಸ್ವಲ್ಪ ದಿನಸಿ ತೊಗೊಳ್ಳೋದಿತ್ತು, ಅದಕ್ಕೆ ನಾನು ಮಾರ್ಟ್ಗೆ ಹೋಗಿದ್ದೆ. ಸೊ ಮಾರ್ಟಲ್ಲಿ ನನಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ ಕೂಡಲೇ ಅದೆಲ್ಲ ಸಪ್ರೇಟಾಗಿ ಎತ್ತಿಟ್ಟೆ. ಸಪ್ರೇಟಾಗಿ ಎತ್ತಿಟ್ಟಾದಮೇಲೆ ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ, ನಾನು ಹೇಗೆ ಚಕ್ಲಿ ಮಾಡ್ತೀನಿ, ಅದು ಹೆಂಗಾಗುತ್ತೆ ಅಂತ ನೋಡೋಣ. ಒಂದು 2 ಕಪ್ ಆಗೋಷ್ಟು ಹುರ್ಗಡ್ಲೆನ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಬೇಕು. ಆಮೇಲೆ ಜರಡಿಗೆ ಹಾಕಿ ಸ್ವಲ್ಪನೂ ಕೂಡ ನುಚ್ಚಿಲ್ದಿರಂಗೆ ಎಲ್ಲನೂ ಕ್ಲೀನ್ ಮಾಡ್ಕೊಬೇಕು. ಮತ್ತು ಸೇಮ್ ಕಪ್ಪಲ್ಲೇ 1.5 ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಬೇಕು. 2 ಸ್ಪೂನ್ ಆಗುವಷ್ಟು ಕಡಲೆ ಹಸಿಟ್ಟು, ಜೀರಿಗೆ, ಅರಿಶಿನ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬಿಳಿ ಎಳ್ಳು ಮತ್ತು ಓಂಕಾಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸಲ ಜಾಸ್ತಿ ಹಾಕ್ಕೋಬಾರ್ದು ಮತ್ತು ತುಂಬ ಜಾಸ್ತಿನೂ ಬಿಸಿ ಇರಬಾರ್ದು ನೀರು, ಕಲಸೋ ಅಷ್ಟು ಬಿಸಿಯಾಗಿದ್ದರೆ ಸಾಕು. ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದುವಾಗೆ ಕಲಿಸ್ಕೊಬೇಕು. ತೀರಾ ಗಟ್ಟಿಯಾಗಿದ್ದರೆ ಚಿಕ್ಲಿ ಒತ್ತುತ್ತಿರಬೇಕಾದ್ರೆ ಕಟ್ಟಾಗ್ಬಿಡುತ್ತೆ, ಅಷ್ಟು ನೀಟಾಗಿ ಬರಲ್ಲ. ನಾನು ಕೂಡ ಇದೇ ಮಿಸ್ಟೇಕ್ನ ಮಾಡಿದ್ದೆ. ನನ್ನ ಕಸಿನ್ನ ಕೇಳಿ ಮತ್ತೆ ಹಿಟ್ಟನ್ನ ತುಂಬ ತೆಳುವಾಗಿ ಕಲಿಸ್ಕೊಂಡೆ. ಆಮೇಲೆ ಚಕ್ಲಿ ಇಷ್ಟು ನೀಟಾಗಿ ಬರ್ತಾಯಿರೋದು. ಫಸ್ಟೆಲ್ಲ ಕಟ್ ಕಟ್ ಆಗ್ತಾಯಿತ್ತು. ಸೀರಿಯಸ್ಲಿ ಚಕ್ಲಿ ಆ ಥರ ಕಟ್ಟಾಗ್ತಿರೋದಕ್ಕೆ ನಾನು ಯಾಕಾದರೂ ಸ್ಟಾರ್ಟ್ ಮಾಡಿದ್ನೋ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು. ನೆಕ್ಸ್ಟ್ ಇಯರ್ ಮಾಡಬೇಕಾದ್ರೆ ಹಬ್ಬದ ಹಿಂದಿನ ದಿನ ಮಾತ್ರ ಚಕ್ಲಿ ಮಾಡಬಾರ್ದು ಅನ್ನೋದೊಂದು ದೊಡ್ಡ ಪಾಠ ಕಲ್ತ್ಕೊಂಡೆ. 2-3 ದಿನ ಮೊದಲೇ ಮಾಡಿಟ್ಕೊಬೇಕು. ಫೈನಲಿ ನಾನು ಚಕ್ಲಿನ ಮಾಡಿ ಮುಗಿಸ್ದೆ. 2 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಅದು ಮುಗಿಯೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಕಾಲು ನೋವು ಬಂದಿತ್ತು. ಸಾಕಪ್ಪ ಈ ಚಕ್ಲಿ ಸಹವಾಸ ಅಂತ ಅನಿಸಿತ್ತು. ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ಸೀರೆ ಉಡ್ಸೋಣ ಅಂತ ರೆಡಿ ಮಾಡಿಕೊಂಡೆ. ನಾರ್ಮಲಾಗಿ ನಾನು 2 ದಿವ್ಸಕ್ಕೆ ಮುಂಚೆನೇ ಸೀರೆ ಉಡ್ಸಿ ರೆಡಿ ಮಾಡ್ಕೊತೀನಿ, ಬಟ್ ಈ ಸಲನೇ ತುಂಬ ಲೇಟ್ ಆಯಿತು. ಗ್ಯಾಪಲ್ಲಿ ನನ್ನ ಮಗ ನಾನು ಏನು ಮಾಡ್ತಿದ್ರು ಅದನ್ನೇ ಮಾಡ್ತಾಯಿದ್ದ. ಅವನು ಯಾವುದೋ ಪಂಚೆ ತೊಗೊಬಂದು ನಾನು ನಿಂಗೆ ಸೀರೆ ಉಡಿಸ್ತೀನಿ ಅಂತಿದ್ದ. ಅವನಿಂದ ಎಷ್ಟು ಸಾಧ್ಯನೋ ಅಷ್ಟು ತರಲೆ ಕೆಲಸನ 100% ಎಫರ್ಟ್ ಹಾಕಿ ಮಾಡ್ತಾಯಿದ್ದ. ನನಗಂತೂ ಸಾಕು ಮಾಡಾಕಿದ್ದ ಅವನು. ಈ ಸ್ಯಾರಿ ಹೋದ ವರ್ಷ varamahalakshmi ಹಬ್ಬಕ್ಕೆ ತೊಗೊಂಡಿದ್ದು. ಭೈರಪ್ಪ ಸಿಲ್ಕಲ್ಲಿ 50% ಆಫ್ ಇದೆ ಅಂತೇಳಿ ತೊಗೊಬಂದಿದ್ದು. ಬಿಲ್ಲು ಸಹ ಹರಿದಿರಲಿಲ್ಲ, ಹಾಗೆ ತಂದು ಇಟ್ಟಿದ್ದೆ. ಸೊ ಅದೇ ಸೀರೆನೇ ಉಡ್ಸೋಣ ಅಂತ ಹೇಳಿ ದೇವರಿಗೆ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಳ ಕೈಲೇ ಆ ನೆರಿಗೆ ಎಲ್ಲ ಇಟ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ನಮ್ಮ ಅತ್ತೆ ಹೆಲ್ಪ್ ತೊಗೊಂಡು ಈ ಸೀರೆ ರೆಡಿ ಮಾಡಿಕೊಂಡೆ. ಇದೇ ಆ ಗೊಂಬೆ. ಇದು ರೆಡಿಮೇಡ್ ಗೊಂಬೆ, ಕೈ ಕಾಲೆಲ್ಲ ಆಲ್ರೆಡಿ ಅಟ್ಯಾಚ್ ಆಗಿರುತ್ತೆ. ಸೀರೆನೂ ಕೂಡ ಸಹ ಅವರೇ ಉಡ್ಸಿರ್ತಾರೆ. ಇದ್ರ ಮೇಲೆ ನಾವು ತಂದಿರೋ ಒಂದು ಸೀರೆನ ಉಡ್ಸ್ಕೊಬೇಕಾಗುತ್ತೆ.
ಮದುವೆ ಆಗಿ ಬಂದಮೇಲೆ ಇದು ನನ್ನ 5ನೇ ವರ್ಷದ varamahalakshmi ಹಬ್ಬ. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ದೇವರಿಗೆ ಸೀರೆ ಉಡ್ಸೋದಕ್ಕೆ ಬರ್ತಾ ಇಲ್ಲ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅವ್ರು ಬಂದು ದೇವರಿಗೆ ಸೀರೆ ಉಡ್ಸ್ಕೊಟ್ಟು ಹೋಗ್ತಾಯಿದ್ರು. ಬಟ್ 2 ಇಯರ್ಸಿಂದ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿ ನಾನೇ ಸೀರೆ ಉಡ್ಸೋದನ್ನು ಕಲ್ತ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ನಾರ್ಮಲಾಗೆ ಸ್ಯಾರಿ ಡ್ರಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಇಲ್ಲ, ಡಬಲ್ ಸ್ಟೆಪ್ಪಲ್ಲಿ ಸ್ಯಾರಿ ಉಡ್ಸೋಣ ಈ ವರ್ಷ ಅಂತ ಹೇಳಿ ಡಬಲ್ ಸ್ಟೆಪ್ಪಲ್ಲಿ ಉಡ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಆ ಗೊಂಬೆ ತುಂಬ ತೆಳು ಇರೋದ್ರಿಂದ ಬಿದ್ದು ಬಿದ್ದು ಹೋಗ್ತಾ ಇದೆ. ಸೊ ಅದಕ್ಕೆ ನಮ್ಮ ಅತ್ತೆ ಹೆಲ್ಪ್ ತೊಗೊತಾ ಇದ್ದೀನಿ. ನಮ್ಮ ಅತ್ತೆ ತುಂಬ ವರ್ಷದಿಂದ ಈ ಹಬ್ಬ ಮಾಡ್ತಿರೋದ್ರಿಂದ ದೇವರಿಗೆ ಸೀರೆ ಉಡ್ಸೋ ಅಭ್ಯಾಸ ಇದೆ. ಸೊ ಒಬ್ಬರ ಕೈಲೇ ಸೀರೆ ಅಂತೂ ಉಡ್ಸೋಕ್ಕಾಗಲ್ಲ. ನಾನು ಅವ್ರ ಹೆಲ್ಪ್ನ ತೊಗೊಂಡೆ ಈ ಸೀರೆ ಉಡಿಸ್ತಾ ಇದ್ದೀನಿ. ಅವ್ರು ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ರು ಟೈಯಿಂಗ್ ಮಾಡೋದಕ್ಕೆಲ್ಲ. ಅವ್ರು ಮತ್ತೆ ಸಜೆಸ್ಟ್ ಮಾಡ್ತಾಯಿದ್ರು, ನೆರಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಹೇಗೆ ಟೈ ಮಾಡಬೇಕು ಅನ್ನೋದೆಲ್ಲ ಅವ್ರು ನನಗೆ ಹೇಳ್ತಾಯಿದ್ರು. ಇನ್ನೊಂದು ವಿಷಯ ಏನಂದರೆ, ನಾನು ಸ್ಟಾರ್ಟಿಂಗಲ್ಲಿ ದೇವರಿಗೆ ಸೀರೆ ಉಡ್ಸೋದು ಹೇಗೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿರ್ಬೇಕಾದ್ರೆ ಈ ಥರ ರೆಡಿಮೇಡ್ ಗೊಂಬೆಗೆ ಹೇಗೆ ಸೀರೆ ಉಡ್ಸೋದು ಅನ್ನೋಂಥ ವೀಡಿಯೋನೇ ಇಲ್ಲ. ಎಲ್ಲ ಬರೀ ಕಳಸಗಳಿಗೆ ಹೇಗೆ ಉಡ್ಸೋದು ಅಂತಲೇ ಜಾಸ್ತಿ ವೀಡಿಯೋಸ್ ಇದೆ. ನಾನು ಸೀರೆ ಉಡಿಸ್ತಿರ್ಬೇಕಾದ್ರೆ ನಮ್ಮ ಎದುರುಗಡೆ ಮನೆಯವ್ರು ಫೋನ್ ಮಾಡಿಬಿಟ್ಟು ನಮ್ಮನೆಗೂ ಸ್ವಲ್ಪ ದೇವ್ರಿಗೆ ಬಂದು ಸೀರೆ ಉಡ್ಸ್ಕೊಡು ಅಂತ ಹೇಳಿದ್ರು. ಆಲ್ರೆಡಿ 9 ಗಂಟೆ ಆಗಿತ್ತು. ನಾನು ಇನ್ನೂ ಊಟ ಮಾಡಿರಲಿಲ್ಲ. ಸರಿ, ನಮ್ಮನೆ ದೇವ್ರಿಗೆ ಬೇಗ ಸೀರೆ ಉಡಿಸ್ಬಿಟ್ಟು ಅವ್ರ ಮನೆಗೆ ಹೋಗೋಣ ಅಂತ ಹೇಳಿ ಸ್ವಲ್ಪ ಬೇಗ ಬೇಗ ಸೀರೆ ಉಡಿಸ್ತಾ ಇದ್ದೀನಿ. ಹಬ್ಬ ಎಲ್ಲ ಆದಮೇಲೆ ದೇವ್ರಿಗೆ ರಿಲೇಟೆಡ್ ಆಗಿರೋ ಎಲ್ಲ ವಸ್ತುನೂ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀವಿ. ಅಂದರೆ ದೇವ್ರ ಮುಖವಾಡ, ಕಿರೀಟ, ಜುವೆಲರೀಸ್, ಈವೆನ್ ಟೈಯಿಂಗ್ ದಾರ, ಸೇಫ್ಟಿ ಪಿನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀವಿ. ಆವಾಗ ನೆಕ್ಸ್ಟ್ ಇಯರ್ ನಾವು ಮತ್ತೆ ಅಲಂಕಾರ ಮಾಡಬೇಕಾದ್ರೆ ಅದು ಯಾವುದೂ ಹುಡ್ಕೋಂಗಿಲ್ಲ, ಎಲ್ಲ ಒಂದೇ ಪ್ಲೇಸಲ್ಲಿ ಇರುತ್ತೆ. ನಮ್ಗೆ ಸ್ವಲ್ಪ ಬೇಗ ಕೆಲಸ ಆಗುತ್ತೆ. ಅವ್ರ ಮನೆಯಿಂದ ಬಂದ ಕೂಡಲೇ ನಾನು ಡೆಕೋರೇಷನ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಆನ್ಲೈನಿಂದ ಬ್ಯಾಕ್ಗ್ರೌಂಡ್ ಡಿಸೈನ್ಗೆ ಅಂತ ಹೇಳಿ ಒಂದು ಸ್ಕ್ರೀನ್ ತರಿಸಿದ್ದೆ. ಸೊ ಅದಕ್ಕೆ ಒಂದು ಮೊಳೆ ಹೊಡಿಸ್ಬೇಕಾಗಿತ್ತು. ಅದಕ್ಕೆ ಗೋಡೆಗೆ ಒಂದು ಮೊಳೆ ಹೊಡಿಸ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ 11:30 ಆಗಿದ್ರು ನನ್ನ ಮಗ ಮಾತ್ರ ಮಲ್ಕೊಂಡಿರಲಿಲ್ಲ. ಆಟ ಆಡ್ಕೊಂಡು ಹೇಗೋ ಟೈಮ್ ಪಾಸ್ ಮಾಡ್ತಾಯಿದ್ದ. ಅವನಾಗ ಅವನೇ ಮಲ್ಕೊಳ್ಳಿ, ನಾನು ಮಲಗ್ಸೋದಕ್ಕೆ ಹೋಗೋದು ಬೇಡ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಅವನು ಹೇಗೋ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದ. ನೆಕ್ಸ್ಟು ಒಂದು ಟೇಬಲ್ನ ಇಟ್ಟು ಆ ಟೇಬಲ್ನ ಕ್ಲೀನಾಗಿ ಒರೆಸಿ ಅದ್ರ ಮೇಲೆ ಒಂದು ಬಿಳಿ ಪಂಚೆನ ಹಾಕಿ ರೆಡಿ ಮಾಡಿದ್ದೀನಿ. ಆಮೇಲೆ ಒಂದು ಮಣೆನ ಹಾಕಿ, ಆ್ಯಕ್ಚುಲಿ ಅದ್ರ ಕೆಳಗಡೆ ಅಷ್ಟಲಕ್ಷ್ಮಿ ರಂಗೋಲಿನ ಹಾಕಿದ್ದೆ. ಇವಾಗ ನನಗೆ ಎಲ್ಲಿಗೆ ಬೇಕು ಅಲ್ಲಿಗೆ ನಾನು ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಗೊಂಬೆ ತುಂಬ ಹಿಂದೆ ಇದೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಮುಂದೆಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಲೇಟ್ ಆಯಿತು ಅಂತ ಎಲ್ಲರೂ ಹೋಗಿ ಮಲ್ಕೊಂಡಿದ್ರು, ನಾನು ಮಾತ್ರ ಎದ್ದಿದ್ದೆ. ನೆಕ್ಸ್ಟ್ ಇವಾಗ ನಾನು ಒಂದು ಮಡಿಯಾಗಿರುವಂಥ ಒಂದು ಚೊಂಬಲ್ಲಿ ನೀರು ತೊಗೊಂಡು ಕಳಸಕ್ಕೆ ನೀರು ಹಾಕ್ತಾಯಿದ್ದೀನಿ.
ನಾನು ಕಳಸದೊಳಗಡೆ ಅರ್ಶಿನ, ಕುಂಕುಮ, 11 ರೂಪಾಯಿ ದುಡ್ಡು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು 5, 9, 11 ಈ ಥರ ವಸ್ತುಗಳನ್ನು ಹಾಕ್ತಾರೆ. ನೆಕ್ಸ್ಟು ನಾನು ಒಂದು ಚೆನ್ನಾಗಿರೋ ಕಾಯಿನ ತೊಗೊಂಡು ಅದನ್ನು ಕ್ಲೀನಾಗಿ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ತೊಗೊಳ್ಳುವಾಗ ಚೆನ್ನಾಗಿರೋ ಕಾಯಿನ ನೋಡಿ ತೊಗೋಬೇಕು, ಯಾಕಂದರೆ ಮುಖವಾಡ ಕಟ್ಟಬೇಕಾದ್ರೆ ಅದು ನಮಗೆ ಕರೆಕ್ಟಾಗಿ ಕೂತ್ಕೊ. ಕಳಸದೊಳಗಡೆ ಕಾಯಿನ ಇಡೋಕ್ಕೂ ಮೊದಲೇನೆ ಒಂದು 5 ಮಾವಿನ ಎಲೆನ ಕಳಸದೊಳಗಡೆ ಇಟ್ಟು ಆಮೇಲೆ ಕಾಯಿನ ಇಡಬೇಕು. ಅದಕ್ಕೂ ಮುಂಚೆನೇ ಇಡಬಾರ್ದು. ಒಬ್ಬೊಬ್ಬರು ವೀಳ್ಯದೆಲೆ ಇಡ್ತಾರೆ. ಇವಾಗ ನಾನು ಮುಖವಾಡಕ್ಕೆ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷ ನಾವು ಯೆಲ್ಲೋ ಕಲರ್ ಮುಖವಾಡ ಇಡ್ತಾ ಇದ್ವಿ. ಈ ಬೆಳ್ಳಿ ಮುಖವಾಡ ಇದ್ರೂ ಕೂಡ ಅದನ್ನೇ ಇಡ್ತಾ ಇದ್ವಿ. ಬಟ್ ಈ ಸಲ ಈ ಬೆಳ್ಳಿ ಮುಖವಾಡ ಇಡೋಣ ಅಂತ ಹೇಳಿ ನಾನು ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮುಖವಾಡನ ಕಾಯಿ ಕಟ್ಟಬೇಕಾದ್ರೆ ಸ್ವಲ್ಪ ಪೇಷನ್ಸಿಂದ ಕಟ್ಟಬೇಕು. ಯಾಕೆ ಅಂತ ಹೇಳಿದ್ರೆ ಕಾಯಿ ಜರುಗೋದು ಇಲ್ಲ ಮುಖವಾಡ ಬಿದೋಗೋದು ಈ ಥರ ಆಗ್ತಿರುತ್ತೆ. ಮತ್ತು direction, face direction left right ಅಥವಾ ಕುತ್ತಿಗೆ ಭಾಗ ಸ್ವಲ್ಪ ಮೇಲ್ ನೋಡ್ತಿರೋದು ಈ ಥರ ಆಗ್ತಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಪೇಷನ್ಸಿಂದ ಫೇಸ್ ಡೈರೆಕ್ಷನ್ನು ನೇರವಾಗಿರೋ ಥರ ನೋಡಿ ಕಟ್ಟಬೇಕು. ನಾನು ಇವಾಗಲೇ ದೇವರಿಗೆ ಜ್ಯುವೆಲರಿ, ಡಾಬು, ಕಿರೀಟ ಎಲ್ಲ ಹಾಕಿ ಅಲಂಕಾರ ಮಾಡಿಬಿಟ್ಟಿರ್ತೀನಿ. ರಾತ್ರಿನೇ ಆದಷ್ಟು ಅಲಂಕಾರ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಎವ್ರಿ ಇಯರ್ ನಾವು ಹೀಗೇನೆ ಮಾಡೋದು. ಬಟ್ ಈ ವರ್ಷನೇ ನನಗೆ ತುಂಬ ಲೇಟಾಗೋಯ್ತು. ನಾನು ಲೇಟಾಗಿ ಸ್ಟಾರ್ಟ್ ಮಾಡಿದೆ. ನಾನು ಅಲಂಕಾರ ಎಲ್ಲ ಮುಗಿಸೋಷ್ಟರಲ್ಲಿ 12:45 ಆಗೋಗಿತ್ತು. ಈ ವ್ಲಾಗರ್ಸ್ಗೆಲ್ಲ ಗೊತ್ತಿರುತ್ತೆ, ಮೊಬೈಲಲ್ಲಿ ಸ್ಟೋರೇಜ್ ಫ್ರೀ ಇರಲ್ಲ. ಸೊ ನನ್ನ ಮೊಬೈಲಲ್ಲೂ ಸ್ಟೋರೇಜ್ ಫ್ರೀ ಇರಲಿಲ್ಲ. ನಾನು ಸ್ಟೋರೇಜ್ ಫ್ರೀ ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲಿ ಆಲ್ಮೋಸ್ಟ್ 2 o'clock ಆಗೋಗಿತ್ತು. ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋಷ್ಟರಲ್ಲಿ ನಮ್ಮ ಅತ್ತೆನೇ ಸ್ವಲ್ಪ ಬೇಗ ಎದ್ದು ಅಲಂಕಾರ ಎಲ್ಲ ಮಾಡಿದರು. ಮತ್ತು ದೇವ್ರ ಮುಂದೆ ಇರೋ ಫ್ರೂಟ್ಸ್ ಎಲ್ಲನೂ ಅವರೇ ಇಟ್ಬಿಟ್ಟಿದ್ರು. ನಾನು ಅವ್ರ ಜೊತೆ ಹೋಗಿ ಸ್ವಲ್ಪ ಜಾಯ್ನ್ ಆದೆ. ನಾನಿವಾಗ ದೇವರಿಗೆ ದಿಂಡಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಇವಾಗಂತೂ ಮಾರ್ಕೆಟಲ್ಲಿ ಹೂವಿನ ರೇಟ್ ಕೇಳೋಕ್ಕೆ ಭಯ ಆಗುತ್ತೆ. ಮತ್ತು ಮಾರ್ಕೆಟಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ತುಂಬ ಮೋಸ ಮಾಡ್ತಾರೆ. ನಮಗೂ ಈ ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು. ನಾವು 2 ಮೊಳ ತುಳಸಿ ಹಾರ ತೊಗೊಂಡಿದ್ವಿ. ಬಟ್ ಮನೆಗೆ ಬಂದು ನೋಡಿದ್ರೆ ಅದು 1 ಮೊಳಕ್ಕಿಂತ ಕಡಿಮೆನೇ ಇತ್ತು. ನಮ್ಮ ಕಣ್ಣೆದುರುಗಡೆನೇ ಮೋಸ ಮಾಡಿಬಿಟ್ರು. ನಾವು ಮೈ ತುಂಬ ಕಣ್ಣಾಗಿ ಇಟ್ಕೊಂಡ್ರು ಕೂಡ ನಮಗೆ ಮೋಸ ಮಾಡಿಬಿಡ್ತಾರೆ. ಮಾರ್ಕೆಟ್ಗೆ ಹೋದರೆ ತುಂಬ ಹುಷಾರಾಗಿರಬೇಕು. ಹೇಳಬೇಕಂದ್ರೆ ನಿಜವಾದ varamahalakshmi ಯಾರಿಗೆ ಅಂತ ಹೇಳಿದ್ರೆ ಈ ಹೂ ಮಾರೋರಿಗೆ, ಹಣ್ಣು ಮಾರೋರಿಗೆ ಮತ್ತು ಈ ಅಲಂಕಾರಿಕ ವಸ್ತುಗಳನ್ನು ಇಟ್ಟಿರ್ತಾರಲ್ಲ ಅವ್ರಿಗೆ ನಿಜವಾದ varamahalakshmi ಹಬ್ಬ ಇದು. ಪೈನಾಪಲ್ ಇಡೋದೇ ಮರ್ತೋಗ್ಬಿಟ್ಟಿದೆ. ಟೇಬಲ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಫ್ರೂಟ್ಸ್ ಇಡಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಡಬೇಕು. ಈ ಬೊಕ್ಕೆನ ಎಲ್ಲಿ ಇಡೋದಂದರೆ ನಾನು ದೊಡ್ಡ ಕನ್ಫ್ಯೂಷನ್ ಆಗಿದ್ದು. ಯಾಕಂದರೆ ಡಬಲ್ ಸ್ಟಿಕ್ ಮಾಡಿದ್ರೆ ಬಿದ್ದೋಗ್ತಾ ಇತ್ತು. ದೇವ್ರ ಪಕ್ಕದಲ್ಲಿ ಇಡೋಣ ಅಂದರೆ ಜಾಗ ಕೂಡ ಇರಲಿಲ್ಲ. ನನಗೆ ಎಲ್ಲಿ ಇಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಸರಿ, ನಮ್ಮ ಮನೆಯವ್ರು ಬಂದಮೇಲೆ ಏನಾದ್ರು ಅಡ್ಜಸ್ಟ್ ಮಾಡಿಬಿಟ್ಟು ಇಡೋಣ ಅಂತ ಹೇಳಿ ಅದನ್ನು ಪಕ್ಕಕ್ಕಿಟ್ಟೆ. ಲಕ್ಷ್ಮಿಗೆ ಇಷ್ಟ ಆಗಿರೋ ಹೂವು ಅಂದರೆ ಅದು ಕಮಲ. ಸೊ ಹಬ್ಬದಲ್ಲಿ ಕಮಲ ಹೂ ಇಡೋದನ್ನು ಮಿಸ್ ಮಾಡಲೇಬೇಡಿ. ಈ ಅಲಂಕಾರನ ನಾವು ಪೂಜೆ ಸ್ಟಾರ್ಟ್ ಮಾಡೋ ಕೊನೆ ಮೂಮೆಂಟ್ವರೆಗೂ ನಾವು ಅದು ಸರಿ ಮಾಡೋದು, ಇದು ಸರಿ ಮಾಡೋದು, ಏನಾದರೂ ಒಂದು ಅಲಂಕಾರದ ರಿಲೇಟೆಡ್ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇದ್ದೀವಿ. ಅದು ಫುಲ್ ಸ್ಟಾಪ್ ಅಂತೇ ಇರಲ್ಲ.
ಪ್ರತಿ ವರ್ಷ ಅನ್ಕೊತೀನಿ ನೆಕ್ಸ್ಟ್ ಇಯರ್ ಬೇಗ ಪೂಜೆ ಮಾಡೋಣ ಅಂತ, ಪ್ರೀ ಪ್ಲ್ಯಾಂಡ್ ಆಗಿರೋಣ ಅಂತ. ಎಷ್ಟೇ ಪ್ರೀ ಪ್ಲ್ಯಾಂಡ್ ಆಗಿದ್ರೂ ಪೂಜೆ ಮಾಡೋದು ಲೇಟ್ ಆಗಿಬಿಡುತ್ತೆ. ಇವತ್ತು ಸಹ ಲೇಟ್ ಆಗ್ತಾಯಿದೆ. ಮೇ ಬಿ ಎಲ್ಲರ ಮನೇಲೂ ಹೀಗೆ ಅಂತ ಅನಿಸುತ್ತೆ ನೋಡಿ. ಇನ್ನೂ ತೋರಣ ಸಹ ಕಟ್ಟಿಲ್ಲ. ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡಿ ಮಾಡಿ ಅವ್ರು ಬರಲಿಲ್ಲ. ಸೊ ಅದಕ್ಕೆ ನಾನೇ ತೋರಣ ಕಟ್ತಾ ಇದ್ದೀನಿ. ಮಾವಿನ ಎಲೆ ತುಂಬ ಚಿಕ್ಕದಾಗಿತ್ತು, ಅದರಲ್ಲಿ ತೋರಣ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಆ ಕಡೆ ಈ ಕಡೆ ಸ್ವಲ್ಪ ಗಂಟು ಹಾಕಿ ಎರಡೂ ಕಡೆ ಸಿಕ್ಸಿದ್ದೆ. ಏನೇ ಆದರೂ ಹಬ್ಬದ ದಿನ ಹೊಸದು ರಂಗೋಲಿ ಇಟ್ಟು ಹೂವಿಂದ ಅಲಂಕಾರ ಮಾಡಿ ತೋರಣ ಕಟ್ಟಿದ್ರೇ ಹಬ್ಬದ ಫೀಲ್ ಬರೋದು ಅಲ್ವಾ. ಪೂಜೆಗೆ ನಾನು ಇವಾಗ ಈ ಥರ ರೆಡಿ ಆಗಿದ್ದೀನಿ. ಇದು ಆ್ಯಕ್ಚುಲಿ ಬೇರೆ ಸ್ಯಾರಿಗೆ ಬ್ಲೌಸ್ ಬೇರೆ ಮ್ಯಾಚ್ ಮಾಡಿದ್ದೀನಿ. ಹೇಗೋ ನನ್ನ ಮಗನೂ ಸ್ವಲ್ಪ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದ. ಸೊ ಪೂಜಾ ಟೈಮಿಂಗ್ಸ್ ಬಂದು 7:30 to 8:45 ಇತ್ತು. ಸೊ ಆ ಟೈಮಿಂಗ್ಸ್ ಬಿಟ್ವೀನಲ್ಲೇ ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಮಸ್ಕಾರ ಮಾಡ್ಕೊ. ಕಾಪಾಡು ಮಾಮಾಯಿ, ಒಳ್ಳೇದ್ ಮಾಡು. ಹಾ, ಹಿಂಗ್ ಮಾಡು. ನಮಸ್ಕಾರ ಮಾಡು.
ಆಲ್ರೆಡಿ ನಮ್ಮ ಅತ್ತೆನೇ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಾನು ಹೋಗಿ ಹೆಲ್ಪ್ ಮಾಡಿದೆ ಅಷ್ಟೇ. ಅವರೇ ಆಲ್ಮೋಸ್ಟ್ ಎಲ್ಲನೂ ಅವರೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಒಬ್ಬಟ್ಟು ಸಹ ಅವರೇ ತಟ್ಟಿದ್ರು. ನಮ್ಮ ಮನೇಲಿ ಹಬ್ಬದ ದಿನ ಟಿಫನ್ ಅಂತ ಏನೂ ಇರಲ್ಲ, ಹಬ್ಬದ ಅಡುಗೆನೇ ಟಿಫನ್ ಆಗಿರುತ್ತೆ. ಹಬ್ಬ ಅಂದರೆ ಬಾಳೆ ಎಲೆ ಊಟ ಇಲ್ಲ ಅಂತ ಹೇಳಿದ್ರೆ ಆ ಹಬ್ಬ ಇನ್ಕಂಪ್ಲೀಟ್ ಅಂತಲೇ ಅರ್ಥ. ಹೌದು, ನಮ್ಮ ಮನೇಲಿ ಯಾವುದೇ ಹಬ್ಬ ಇದ್ದರೂ ಅಷ್ಟೇ ಬಾಳೆ ಎಲೆಯಲ್ಲೇ ಊಟ ಮಾಡೋದು. ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಸರಿ ನಾವು ಬಾಳೆ ಎಲೆಯಲ್ಲೇ ಊಟ ಮಾಡೋದು. ಈ ಅಭ್ಯಾಸನ ನಮ್ಮ ಅತ್ತೆ ಮೊದಲಿಂದನೂ ರೂಢಿ ಮಾಡ್ಕೊಂಬಂದಿದ್ದಾರೆ. ಅದು ಇವಾಗಲೂ ಕಂಟಿನ್ಯೂ ಆಗ್ತಾ ಇದೆ.
ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗೋದಕ್ಕಂತ ರೆಡಿ ಆಗಿದ್ದೀನಿ. ಅವರು ಸಾಯಂಕಾಲ ಬರ್ತಾರೆ. ನಾನು ಇವಾಗಲೇ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರ್ತೀನಿ. ಯಾಕಂದರೆ ಸಾಯಂಕಾಲ ನಮ್ಮ ಮನೆಗೆ ತುಂಬ ಜನ ಬರ್ತಿರ್ತಾರೆ. ಅವ್ರ ಮನೆ ತುಂಬ ದೂರ ಕೂಡ. ಸೊ ಅದಕ್ಕೆ ಸಾಯಂಕಾಲ ಹೋದರೆ ನನಗೂ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇವಾಗಲೇ ಹೋಗ್ಬಿಟ್ಟು ಬರ್ತೀನಿ. ಅವ್ರ ಮನೇಲಿ ಹೇಗೆ ಲಕ್ಷ್ಮಿ ಕೂರಿಸಿದ್ದಾರೆ ಅನ್ನೋದು ಕೂಡ ನಾನು ತೋರಿಸ್ತೀನಿ ನಿಮ್ಗೆ ಇವಾಗ.
ನಾನು ಕೂಡ ನನ್ನ ಫ್ರೆಂಡ್ನ ಮೀಟ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಇದೊಂದು ರೀಸನ್ ಸಿಕ್ತು ಅವಳನ್ನ ಮೀಟ್ ಮಾಡೋದಕ್ಕೆ. ಇಲ್ಲಿ ಮುಗಿಸ್ಕೊಂಡು ಮತ್ತೆ ನಾನು ಇನ್ನೊಂದು ಫ್ರೆಂಡ್ ಮನೆಗೆ ಹೋಗಬೇಕು. ಅಲ್ಲಿಂದ ಬಂದ ಕೂಡಲೇ ಮುತ್ತೈದೆರು ಕೊಡೋದಕ್ಕಂತ ಹೇಳಿ ಅರ್ಶಿನ ಕುಂಕುಮ ಬಾಳೆನೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಮುತ್ತೈದೆರೆಲ್ಲ ಬರೋದಕ್ಕೆ ಶುರು ಆದರು. ಗ್ಯಾಪಲ್ಲಿ ನಾನು ಸಹ ಹೋಗ್ಬಿಟ್ಟು ಬರ್ತಾಯಿದ್ದೆ. ಸೊ ಈ ವರ್ಷ ನನಗೆ ತಿಳಿದಂಗೆ ನಾನು ಈ varamahalakshmi ಹಬ್ಬನ ಮಾಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಸಜ್ಜನ ಸಾಧುವ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಸಜ್ಜನ ಸಾಧುವ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ.